ನಮ್ಮ ಜಿಲ್ಲೆ ರಾಜ್ಯ ರಾಷ್ಟ್ರಾದ್ಯಂತ ಪಸರಿಸಲು ಬಂದಿರುವ ತಮ್ಮೆಲ್ಲರನ್ನೂ ಕೂಡ ಪ್ರೀತಿಪೂರ್ವಕ ಮುಂದಿನ ಪತ್ರಿಕಾಗೋಷ್ಠಿಯನ್ನು ನಮ್ಮ ಯಕ್ಷಧ್ರುವ ಫಸ್ಟ ಪಟ್ಲ ಫೌಂಡೇಶನ್ನ ಸ್ಥಾಪಕಾಧ್ಯಕ್ಷರಾದಂಥ ಪಟ್ಲ ಸತೀಶ್ ಶೆಟ್ಟಿ ಅವರು ನಡೆಸಿಕೊಡಬೇಕೆಂದು ಅವರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ ಪತ್ರಿಕಾ ಮಾಧ್ಯಮ ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಹೃತ್ಪೂರ್ವಕವಾದ ಸ್ವಾಗತ ಈ ಇಷ್ಟು ಉತ್ತುಂಗ ಮಟ್ಟಕ್ಕೆ ಏರಬೇಕಿದ್ರೆ ನಿಮ್ಮಗಳ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳ ತುಂಬ ಸಹಕಾರ ಇದೆ ಅದಕ್ಕೆ ನಾನು ಎಲ್ರಿಗೂ ನಮ್ಮ ಫೌಂಡೇಶನ್ನ ಎಲ್ಲರ ಪರವಾಗಿ ನಾವು ಕೃತಜ್ಞರಾಗಿದ್ದೇವೆ ಅಂತ ಮೊತ್ತ ಮೊದಲಿಗೆ ಹೇಳುತ್ತಾ ನಾಡಿದ್ದು ಜೂನ್ ಒಂದನೇ ತಾರೀಕು ಪಟ್ಲ ಗೆ ಹತ್ತನೇ ವರ್ಷದ ಸಂಭ್ರಮ ದಶಮಾನೋತ್ಸವ ಕಾರ್ಯಕ್ರಮ ಇದೇ ಮಂಗಳೂರಿನ ಅಡ್ಯಾರ ಗಾರ್ಡನ್ನಲ್ಲಿ ನಡೆಯಲಿಕ್ಕಿದೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಾಮಾಜಿಕ ಚಾರಿಟಿಯ ಕಾರ್ಯಕ್ರಮಗಳು ನಡೆಯುತ್ತದೆ ಒಂಬತ್ತೂವರೆ ಗಂಟೆಗೆ ಬೆಳಗಿನ ಉದ್ಘಾಟನಾ ಸಭಾ ಕಾರ್ಯಕ್ರಮ ಅದರ ಅಧ್ಯಕ್ಷತೆಯನ್ನು ನಮ್ಮ ಮಹಾದಾನಿಗಳಾದಂತಹ ಶಶಿಧರ್ ಬಿ ಶೆಟ್ಟಿ ಬರೋಡ ಇವರು ವಹಿಸಲಿದ್ದಾರೆ ಆನಂತರ ಅನೇಕ ಗಣ್ಯಾತಿ ಗಣ್ಯರು ಅದರಲ್ಲಿ ಪಾಲ್ಗೊಳ್ಳಿದ್ದಾರೆ ನಂತರ ಡಾಕ್ಟರ್ ಎಂ ಮೋಹನ್ ಆಳ್ವ ಅವರ ನೇತೃತ್ವದಲ್ಲಿ ಅವರ ಪ್ರಾಯೋಜ ಪ್ರಾಯೋಜಕತ್ವದಲ್ಲಿ ಹನ್ನೊಂದು ಗಂಟೆಗೆ ಸರಿಯಾಗಿ ರಾಷ್ಟ್ರೀಯ ಕಲೋತ್ಸವ ಕಾರ್ಯಕ್ರಮ ಆರಂಭಗೊಳ್ತದೆ ಅದರ ಸಂಪೂರ್ಣ ನೇತ್ರವೃತ್ತನ್ನು ಡಾಕ್ಟರ್ ಎಂ ಮೋಹನ್ ಆಳ್ವರು ವಹಿಸಲಿದ್ದಾರೆ ಅದರ ಉದ್ಘಾಟನೆಗೆ ನಮ್ಮ ಮಾನ್ಯ ಕನ್ನಡ ಸಂಸ್ಕೃತಿ ಇಲಾಖಾ ಸಚಿವರಾದಂಥ ಶಿವರಾಜ್ ಸಂಗಡಿಗಿಯವರು ಆಗಮಿಸಲಿಕ್ಕಿದ್ದಾರೆ ಆ ನಂತರ ಅದು ಮುಂದುವರಿದು ಅದರ ಮಧ್ಯದಲ್ಲಿ ಬೇರೆ ಬೇರೆ ಟ್ರಸ್ಟಿಗಳ ಗೌರವಾರ್ಪಣೆ ಆಮೇಲೆ ಕಲಾ ಗೌರವದ ಗೌರವಾರ್ಪಣೆಗಳೆಲ್ಲ ನಡೆಯಲಿಕ್ಕಿದೆ ಮಧ್ಯಾಹ್ನದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಮಹಾದಾನಿಗಳಲ್ಲೂರ್ವರಾದಂತಹ ನಮ್ಮ ಹೆಮ್ಮೆಯ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿಯವರು ವಹಿಸಲಿಕ್ಕಿದ್ದಾರೆ ಎಮ್ ಆರ್ ಜಿ ಗ್ರೂಪ್ಸ್ನ ಚೇರ್ಮನ್ ಆಮೇಲೆ ಬೇರೆ ಬೇರೆ ಗಣ್ಯಾತಿ ಗಣ್ಯರು ದಾನಿಗಳೆಲ್ಲ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ ನಂತರ ರಾಷ್ಟ್ರೀಯ ಕಲಾ ಸಮ್ಮೇಳನ ಮುಂದುವರಿಯಲಿಕ್ಕಿದೆ ಮೇನ್ ವೇದಿಕೆಯಲ್ಲಿ ನಂತರ ಸಂಜೆ ಐದು ಮೂವತ್ತಕ್ಕೆ ಮತ್ತು ಸಮಾರೋಪ ಸಭಾ ಕಾರ್ಯಕ್ರಮ ಅದರ ಅಧ್ಯಕ್ಷತೆಯನ್ನು ನಮ್ಮ ಟ್ರಸ್ಟ್ನ ಗೌರವಾಧ್ಯಕ್ಷರು ಮಹಾದಾನಿಗಳು ಆದಂತಹ ಗೌರವಾನ್ವಿತ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ಅವರ ನೇತೃತ್ವದಲ್ಲಿ ಆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ ಅದರಲ್ಲೂ ಗಣ್ಯಾತಿ ಗಣ್ಯರು ದಾನಿಗಳೆಲ್ಲ ಆ ಸಮಾರೋಪ ಸಭಾ ಸಭೆಯಲ್ಲೂ ಪಾಲ್ಗೊಳ್ಳಲಿಕ್ಕಿದ್ದಾರೆ ವಿಶೇಷವಾಗಿ ಆ ದಿವಸ ಅವರ ಸಮಯ ಏನು ನಿಗದಿಯಾಗಿಲ್ಲ ನಮ್ಮ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅವರು ಕೂಡ ಆ ಸಭೆಯಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಪಡ್ತೇನೆ ಆನಂತರ ಬೇರೆ ಬೇರೆ ಕಾರ್ಯಕ್ರಮಗಳು ಮಧ್ಯದಲ್ಲಿ ಆ ಅದೇ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ ಅದು ಇರುವಾಗಲೇ ಎರಡನೇ ವೇದಿಕೆ ಈ ಪ್ರಥಮ ವೇದಿಕೆಗೆ ನಾವು ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿಯವರ ತಾಯಿಯ ಹೆಸರನ್ನು ಇಡಲಿಕ್ಕಿದ್ದೇವೆ ಮತ್ತೊಂದು ವೇದಿಕೆ ಅದು ಅದರಲ್ಲಿ ಯಕ್ಷಗಾನ ಸ್ಪರ್ಧೆ ಮತ್ತು ಭರತನಾಟ್ಯ ಪ್ರದರ್ಶನಗಳು ಇದೆ ಅದರ ಸಂಪೂರ್ಣ ಜವಾಬ್ದಾರಿ ನಮ್ಮ ಹವ್ಯಾಸಿ ಘಟಕ ಹಾಗೂ ದೀವಿತ್ ಕೋಟ್ಯಾನ್ ಪೆರಾಡಿಯವರು ವಹಿಸ್ಲಿಕ್ಕಿದ್ದಾರೆ ಆ ವೇದಿಕೆ ಡಾಕ್ಟರ್ ಪ್ರಕಾಶ್ ಶೆಟ್ಟಿಯವರ ತಾಯಿಯ ಹೆಸರಿನೇ ವೇದಿಕೆಯಾಗಿರುತ್ತದೆ ಮತ್ತೊಂದು ವೇದಿಕೆಯಲ್ಲಿ ಒಟ್ಟು ಮೂರು ವೇದಿಕೆ ಇರುತ್ತದೆ ಅದು ಚೆಲ್ಲಡ್ಕ ಕುಸುಭದ್ರ ಶೆಟ್ಟಿಯವರ ತಾಯಿಯ ವೇದಿಕೆ ಆಗಿರುತ್ತದೆ ಅದರಲ್ಲಿ ಭಜನಾ ಸ್ಪರ್ಧೆ ಸುಮಾರು ಇಪ್ಪತ್ತೈದು ತಂಡಗಳು ಕುಣಿತ ಭಜನಾ ಸ್ಪರ್ಧೆ ಅದರಲ್ಲಿ ನಡೆಯಲಿಕ್ಕಿದೆ ಅದರ ಜೊತೆಗೆ ಇನ್ಶೂರೆನ್ಸ್ ಆಗಲಿ ಇನ್ನಿತರ ಬೇರೆ ಬೇರೆ ಕೆಲವು ಚಾರಿಟಿ ಕಾರ್ಯಕ್ರಮಗಳು ಆಶಕ್ತರಿಗೆ ಧನಸಹಾಯ ಗೃಹ ನಿರ್ಮಾಣಕ್ಕೆ ಧನ ಸಹಾಯ ಇನ್ನಿತರ ಅನೇಕ ಚಾರಿಟಿ ಪ್ರೋಗ್ರಾಮ್ಗಳು ನಡೀತಾ ಇದೆ ಇನ್ಶೂರೆನ್ಸ್ಗೆ ದಯವಿಟ್ಟು ಇದನ್ನು ಪ್ರತ್ಯೇಕವಾಗಿ ತಾವುಗಳನ್ನು ಪಸರಿಸಬೇಕಾಗಿ ಮಾಧ್ಯಮ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ ಯಾಕಂತ ಹೇಳಿದರೆ ಆ್ಯಕ್ಸಿಡೆಂಟಲ್ ಇನ್ಶೂರೆನ್ಸ್ ಇದು ಉಚಿತವಾಗಿ ನಮ್ಮ ಫೌಂಡೇಶನ್ ಮಾಡುವಂಥ ಒಂದು ದೊಡ್ಡ ಕೆಲಸ ಇದರ ಪ್ರಯೋಜನವನ್ನು ಎಲ್ಲ ಕಲಾವಿದರುಗಳು ಕೇವಲ ಯಕ್ಷಗಾನ ಕಲಾವಿದರು ಮಾತ್ರ ಅಲ್ಲ ನಾಟಕ ರಂಗಭೂಮಿ ದೈವಾರಾಧನಾ ಕ್ಷೇತ್ರದಲ್ಲಿ ದುಡಿಯುವಂತಹ ಕಲಾವಿದರುಗಳು ಆಮೇಲೆ ಕಂಬಳ ಕ್ಷೇತ್ರದಲ್ಲಿ ದುಡಿಯುವಂತಹ ಕಲಾವಿದಗಳಿಗೆ ಇದು ಸಂಬಂಧಪಟ್ಟದ್ದಾಗಿರ್ತದೆ ಈ ಕಲಾವಿದರುಗಳಿಗೆ ಬೇರೆ ಬೇರೆ ಕಂಬಳ ಕ್ಷೇತ್ರದ ಕೌಂಟರ್ ಬೇರೆ ಇರ್ತದೆ ದೈವಾರಾಧನಾ ಕ್ಷೇತ್ರದ ಕೌಂಟರ್ ಬೇರೆ ಇರ್ತದೆ ಆನಂತರ ನಾಟಕ ರಂಗಭೂಮಿಯ ಕೌಂಟರ್ ಬೇರೆ ಇರ್ತದೆ ನಮ್ಮ ಯಕ್ಷಗಾನದ ಕೌಂಟರ್ ಬೇರೆ ಇರ್ತದೆ ಅಲ್ಲಿ ಅವರ ಹೆಸರನ್ನು ನಮೂದಿ ನಮೂದಿಸಿ ನಾವು ದೈ ನಾವು ಇಂಥ ಕಲಾವಿದರು ಹೌದು ಎನ್ನುವುದು ಅವರು ಒಂದು ಗುರುತಿನ ಚೀಟಿ ಕೊಟ್ಟ ಕೂಡಲೇ ಅಲ್ಲಿ ಹೋಗಿ ಇನ್ಶೂರೆನ್ಸ್ ಮಾಡುವಂಥ ವ್ಯವಸ್ಥೆ ನಿಮಗೆ ದಯವಿಟ್ಟು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ಯಾಕೆ ಹೇಳ್ತೇನೆ ಅಂತ ಹೇಳಿದರೆ ಈ ವರ್ಷ ಯಕ್ಷಗಾನ ಕಲಾವಿದರಿ ಒಂದು ಆರು ಜನ ಆಕ್ಸಿಡೆಂಟಲ್ಲಿ ತೀರಿ ಹೋದರು ಬೈಕ್ ಆಕ್ಸಿಡೆಂಟಲ್ಲಿ ತೀರಿ ಹೋದರು ಅದರಲ್ಲಿ ನಾಲ್ಕು ಜನ ಕಲಾವಿದರುಗಳು ಈ ನಮ್ಮ ಇನ್ಶೂರೆನ್ಸನ್ನು ಮಾಡಿದ್ದಾರೆ ತುಂಬ ಬಡ ಕಲಾವಿದರುಗಳು ಆ ಕಲಾವಿದರುಗಳ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿ ಮೊತ್ತ ಆ ನಾಲ್ಕು ಜನ ಕಲಾವಿದರ ಕುಟುಂಬಕ್ಕೂ ಸಿಗ್ತಾ ಇದೆ ಆದರೆ ಬಾಕಿ ಆ ಎರಡು ಕಲಾವಿದರುಗಳು ನಮ್ಮ ಇನ್ಶೂರೆನ್ಸ್ ನಾವು ಇಷ್ಟು ಪ್ರಚಾರ ಮಾಡಿದರೂ ಕೂಡ ಅವರ ಅಸಡೆಯಿಂದಾಗಿ ಮಾಡಿಲ್ಲ ಅವರ ಕುಟುಂಬ ಈಗ ನಮ್ಮಲ್ಲಿ ಕೇಳ್ತಾ ಇದ್ದಾರೆ ನಮಗೆ ಏನಾದರೂ ಸಹಾಯ ಮಾಡಬಹುದಾ ಅಂತ ಆದರೆ ಅಷ್ಟು ಮೊತ್ತ ಮಾಡಲಿಕ್ಕೆ ಇನ್ಶೂರೆನ್ಸ್ ಮಾಡದ ಕಾರಣ ನಾವು ಖಂಡಿತ ಅದಕ್ಕೆ ಹೋಗಲ್ಲ ದಯವಿಟ್ಟು ಎಲ್ಲ ಕಲಾವಿದರು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ಯಾರಿಗೂ ಹಾಗೆ ಆಗಬಾರದು ಯಾರ ಪರಿಸ್ಥಿತಿ ಹೇಗೆ ಅಂತ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ಕುಟುಂಬದ ಭದ್ರತೆಯ ದೃಷ್ಟಿಯಿಂದ ಆದರೂ ದಯವಿಟ್ಟು ಅದರ ಬಗ್ಗೆ ಗಮನ ಹರಿಸಿ ಈ ಇನ್ಶುರೆನ್ಸನ್ನ ಪ್ರಯೋಜನವನ್ನು ಪಡ್ಕೊಳ್ಳಿ ಎಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ ಎಲ್ಲ ಕೇಂದ್ರೀಯ ಸಮಿತಿಯ ಪದಾಧಿಕಾರಿಗಳು ಘಟಕದ ಅಧ್ಯಕ್ಷರುಗಳು ಬಂಧುಗಳು ಆಮೇಲೆ ಎಲ್ಲರೂ ನಾವು ಒಟ್ಟಿಗಿದ್ದೇವೆ ಕೆಳಗೆ ಕೂಡ ಅನೇಕ ನಮ್ಮ ಬಂಧುಗಳು ಘಟಕದ ಕಾರ್ಯಕರ್ತರುಗಳು ಇವತ್ತು ಬಂದಿದ್ದಾರೆ ನಿಮ್ಮೆಲ್ಲರ ಈ ದೃಶ್ಯ ಮಾಧ್ಯಮದ ಬಂಧುಗಳ ಸಹಕಾರ ನಮಗೆ ಬೇಕು ಬೇರೆ ಬೇರೆ ಗಣ್ಯಾತಿ ಗಣ್ಯರೆಲ್ಲ ಬರುವಾಗ ನಿಮ್ಮ ತುಂಬ ಹೃದಯದ ಸಹಕಾರ ನಮಗೆ ಇರಬೇಕೆಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಡ್ತಾ ಇದ್ದೇವೆ ಬೇರೆ ಏನಾದರೂ ಇದರ ಬಗ್ಗೆ ಕೇಳಲಿಕ್ಕಿದ್ರೆ ಅವರು ಎರಡು ಸಾವಿರ ಜನರವರೆಗೆ ಮಾಡಿದ್ದೇವೆ ಅದು ನಿಮ್ಮ ಮಾಧ್ಯಮದಲ್ಲಿ ಬಂದಿದೆ ಅದರ ಕರೆಕ್ಟ್ ಲೆಕ್ಕ ಇದು ಪೋಸ್ಟಲ್ ಇನ್ಶೂರೆನ್ಸ್ನ ಟೈಯಪ್ನೊಂದಿಗೆ ನಾವು ಮಾಡ್ತಾ ಇದ್ದೇವೆ ಒಂದು ರೂಪಾಯಿ ಕಲಾವಿದರು ಯಾರೂ ಕಟ್ಟಲಿಕ್ಕೆ ಇಲ್ಲ ಅದರ ಎಲ್ಲ ವೆಚ್ಚವನ್ನು ನಾವು ಫೌಂಡೇಶನ್ ಭರಿಸ್ತಾ ಇದ್ದೇವೆ ಕಳೆದ ವರ್ಷ ಐ ಪರ್ ಹೆಡ್ ಐನೂರ ಐವತ್ತು ಚಿಲ್ಲರೆ ಐನೂರ ಐವತ್ತ ಏಳು ಏನ ಕರೆಕ್ಟ್ ಫಿಗರ್ ಐನೂರ ಐವತ್ತ ಏಳು ರೂಪಾಯಿ ಅಂತ ಕಾಣುತ್ತೆ ಈ ಸಲ ಸ್ವಲ್ಪ ಜಾಸ್ತಿ ಆಗುತ್ತೆ ಅದು ಆರುನೂರವರೆಗೆ ಇದೆ ವರ್ಷದಿಂದಲೂ ಬೇರೆ ಬೇರೆ ಎಲ್ರಿಗೂ ಮಾಡ್ತಾ ಇದ್ದೇವೆ ನಾವು ನೋಡಿ ಎಲ್ಲರೂ ಬಂದ್ರೆ ಒಂದು ಐದು ಸಾವಿರಕ್ಕಿಂತ ಮೇಲ್ಪಟ್ಟು ಹೋಗ್ಬೋದು ಐದು ಸಾವಿರಕ್ಕಿಂತಲೂ ಹೆಚ್ಚು ಮೇಲ್ಪಟ್ಟು ಹೋಗಬಹುದು ಎಷ್ಟೇ ಆಗಲಿ ಅದನ್ನು ಬರಿಸಲಿಕ್ಕೆ ನಾವು ತಲೆ ಕೊಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಕಲಾವಿದ್ರು ಬಂದು ಅಲ್ಲಿ ಅದೇ ದಿವಸ ಮಾತ್ರ ನೆಕ್ಸ್ಟ್ ದಿವಸ ಕೇಳಿದ್ರೆ ನಮ್ಮಲ್ಲಿ ಅದಕ್ಕೆ ಅವಕಾಶ ಇಲ್ಲ ಆ ದಿವಸ ಅಲ್ಲಿ ಬಂದು ಖುದ್ದಾಗಿ ಅವರು ಮಾಡಿಸಬೇಕು ಇಲ್ಲ ನಮ್ಮ ಐ ಡಿ ಕಾರ್ಡ್ ಬೇಕಾಗಿಲ್ಲ ಅದಕ್ಕೆ ಅವರ ಸ್ವಂತ ಆಧಾರ್ ಕಾರ್ಡ್ ಮಾತ್ರ ಬೇಕಾದ್ದು ಕಲಾವಿದ ಎನ್ನುವುದಕ್ಕೆ ಅದ ಅವರಿಗೆ ಐ ಡಿ ಪ್ರೂಫ್ ಬೇಕು ಯಾಕಂದರೆ ಕಂಬಳ ಕ್ಷೇತ್ರದಲ್ಲಿ ದುಡಿಯುವಂಥ ಕಲಾವಿದರಗಳ ಗುರುತ ಅಲ್ಲಿ ಕೂತಂತಹ ಪಿ ಆರ್ ಶೆಟ್ಟಿಗೆ ಸಂತೋಷ್ ಅಣ್ಣನಿಗೆ ಅಥವಾ ಯಡ್ತೂರ್ ರಾಜೀವ್ ಶೆಟ್ಟಿ ಅವರಿಗೆ ಖಂಡಿತ ಗೊತ್ತಿರ್ತದೆ ಕಂಬಳ ಕ್ಷೇತ್ರದಲ್ಲಿ ಯಾರಿದ್ದಾರೆ ಅಂತ ಯಕ್ಷಗಾನದವರದ ಪರಿಚಯ ನಮಗಿದೆ ಅಲ್ಲಿ ಕೌಂಟರ್ಲಿ ಕೂತಿರುವವರಿಗೆ ತೆಂಗಾಗಲಿ ಬಡಗಾಗಲಿ ಯಾವುದೇ ಯಕ್ಷಗಾನ ಕಲಾವಿದ ಅವರು ಹೌದಾಗಿದ್ರೆ ಅವರ ಪರಿಚಯ ಇದ್ದೇ ಇದೆ ಅಲ್ಲಿ ಕೌಂಟರ್ ಬೇರೆ ಇದೆ ಹೌದು ಅಲ್ಲಿ ಐ ಡಿ ಪ್ರೂಫ್ ಅವರೇ ಕೊಡ್ತಾರೆ ಬರೆದು ಕೊಡ್ತಾರೆ ಅಲ್ಲಿ ಕೌಂಟ್ರಲ್ಲಿ ಬರೆದು ಕೊಡ್ತಾರೆ ಇದು ನಮ್ಮ ಕಲಾವಿದರು ಹೌದು ನಾವು ಇಂಥ ದೈವಾರಾದ ನಕ್ಷತ್ರದಲ್ಲಿ ದುಡಿಯುವಂಥವ್ರು ಹೌದು ಅಂತೇಳಿ ಅವರು ಬರೆದು ಕೊಡ್ತಾರೆ ಆ ಚಿಟ್ಟನ್ನು ಹುಡ್ಕೊಂಡು ಹೋಗಿ ಇನ್ಶೂರೆನ್ಸ್ ಕೌಂಟ್ರಲ್ಲಿ ಅವರು ಮಾಡಿದರೆ ಅವರಿಗೆ ಅಲ್ಲಿ ಫೆಸಿಲಿಟಿ ಸಿಕ್ಕುತ್ತೆ ರೋಹಿತ್ ಶರ್ಮರದ್ದು ನಿಗದಿ ಆಗಿದೆ ಆದರೆ ಮೊನ್ನೆಯ ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲಿ ಐ ಪಿ ಎಲ್ ಪ್ರೋಗ್ರಾಮ್ ದುಮ್ ಮುಂದೆ ಹೋದ ಕಾರಣ ಅದು ಏನು ಅಂತ ಫೈನಲ್ ಹಂಡ್ರೆಡ್ ಪರ್ಸೆಂಟ್ ಡಿಸೈಡ್ ಇನ್ನು ಕೂಡ ಆಗಿಲ್ಲ ನಾವು ಮಾಧ್ಯಮದ ಮೂಲಕ ನಾವು ಅದರ ಬಗ್ಗೆ ಬೇರೆ ರೀತಿಯಲ್ಲಿ ಹೇಳಬಾರದು ಗೊತ್ತಿಲ್ಲ ಇನ್ನು ಕೂಡ ಕನ್ಫರ್ಮೇಶನ್ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿಲ್ಲ ಐ ಪಿ ಎಲ್ ಪ್ರೋಗ್ರಾಮ್ ಆ ದಿವಸ ಇಲ್ಲದೇ ಇದ್ರೆ ಖಂಡಿತವಾಗಿ ಬರ್ತಾರೆ ಅವರು ಅವರ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ ಇನ್ಶೂರೆನ್ಸ್ಗೆ ಬರುವಾಗ ಅವರ ಆಧಾರ್ ಕಾರ್ಡ್ ಕೂಡ ಬೇಕಾಗುತ್ತೆ ಇಲ್ಲ ಖುದ್ದಾಗಿ ಅವರೇ ಬರಬೇಕು ರಿನಿವಲ್ಗೆ ಹಾಂ ಮಾಡ್ತೇವೆ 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 ಎಲ್ರಿಗೂ ಎಲ್ರಿಗೂ ನಾವೇ ಮಾಡ್ತೇವೆ ಅದು ಪ್ರತಿ ವರ್ಷದ ಅಂದರೆ ಕೆಲವರಿಗೆ ಗಮನ ಇರಲ್ಲ ಅವರ ಹೆಲ್ತಿನ ಬಗ್ಗೆ ಕೂಡ ಅಡ್ಮಿಟ್ ಆದರೂ ಕೂಡ ನಮಗೆ ದೂರವಾಣಿ ಮೂಲಕ ಕೇಳ್ತಾರೆ ಇದು ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅವರ ಭದ್ರ ಭದ್ರತೆಗೋಸ್ಕರ ಮಾಡಿದ್ದು ಹಾಂ ಅರವತ್ತೈದು ವರ್ಷದ ಒಳಗಿನ ಹದಿನೆಂಟರಿಂದ ಅರವತ್ತೈದು ವರ್ಷದ ಒಳಗಿನ ಯಾವುದೇ ಕಲಾವಿದರು ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕಲಾವಿದರು ಇದರ ಪ್ರಯೋಜನವನ್ನು ಪಡ್ಕೊಳ್ಬೋದು ಮತ್ತಲ ಎಂಬತ್ತ ನಾಲ್ಕು ಸರಕಾರಿ ಶಾಲೆಗಳಲ್ಲಿ ಯಕ್ಷ ಶಿಕ್ಷಣವನ್ನು ನಾವು ನೀಡಿದ್ದೇವೆ ಎಂಬತ್ತ ನಾಲ್ಕು ಸರಕಾರಿ ಶಾಲೆ ಕಾಸರಗೋಡು ದಕ್ಷಿಣ ಕನ್ನಡ ಉಡುಪಿ ಉತ್ತರ ಕನ್ನಡ ಶಿವಮೊಗ್ಗ ಜಿಲ್ಲೆಯವರೆಗೆ ಅದನ್ನು ವಿಸ್ತರಿಸಿದ್ದೇವೆ ಹಾಂ ಚಿಕ್ಕಮಗಳೂರು ಶಿವಮ ಚಿಕ್ಕಮಗಳೂರು ಶಿವಮೊಗ್ಗ ಜಿಲ್ಲೆಯಲ್ಲಿ ಆ ಅಲ್ಲಿ ಕೂಡ ತೆಂಕು ಮತ್ತು ಬಡಗುದಿಟ್ಟಿನ ಸುಮಾರು ಒಂಬತ್ತುವರೆ ಸಾವಿರ ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ ನಲವತ್ತೆಂಟು ಶಿಕ್ಷಕರ ನೇತೃತ್ವದಲ್ಲಿ ಒಂಬತ್ತುವರೆ ಸಾವಿರ ವಿದ್ಯಾರ್ಥಿಗಳು ಅದರ ಪ್ರಯೋಜನವನ್ನು ಈ ವರ್ಷ ಪಡ್ಕೊಂಡಿದ್ದಾರೆ ಹೌದು ಈ ಸಲಕ್ಕೂ ನಾವು ವಿಸ್ತರಿಸಿದ್ದೇವೆ ಅನೇಕ ಅರ್ಜಿಗಳು ನಮಗೆ ಬಂದಿದೆ ಈ ಸಲ ನೂರು ಸರ್ಕಾರಿ ಶಾಲೆಗಳ ಒಂದು ಯೋಚನೆಯಲ್ಲಿ ಇದ್ದೇವೆ ಅದರ ಮಾತುಕತೆ ಆಗ್ತಾ ಇದೆ ಅದು ನಮ್ಮ ಪಡಂಬೂರು ವಾಸುದೇವ ಐತಾಳ್ರು ಅದರ ನೇತೃತ್ವವನ್ನು ವಹಿಸ್ತಾರೆ ಮತ್ತು ದೇವಿತ್ ಕೋಟ್ಯನ್ ಪೆರಾಡಿ ಅವರ ನೇತೃತ್ವವನ್ನು ವಹಿಸಿ ಮುಂದುವರಿಸ್ತಾ ಇದ್ದಾರೆ ಪ್ರಶಸ್ತಿ ನಮ್ಮ ಜಾಗತಿಕ ಭಂಡರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ಐಕಳ ಹರೀಶ್ ಶೆಟ್ಟಿ ಅವರಿಗೆ ಯಕ್ಷ ಧ್ರುವ ಮಹಾಪೋಷಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ ನಾವು ಟ್ರಸ್ಟ್ ಪ್ರಾರಂಭವಾದಾಗಿನಿಂದಲೂ ನಮಗೆ ಅನೇಕ ರೀತಿಯಲ್ಲಿ ಸಹಕಾರ ನೀಡಿ ನನ್ನ ವೃತ್ತಿ ಬದುಕಿನ ಜೀವನದಲ್ಲಿ ಕೂಡ ನನಗೆ ಸಹಕಾರ ನೀಡಿದವರು ಐಕಳ ಹರೀಶ್ ಶೆಟ್ಟಿ ಅವರ ಯಕ್ಷಧ್ರುವ ಮಹಾಪೋಷಕ ಪ್ರಶಸ್ತಿ ಅವರಿಗೆ ನೀಡ್ತಾ ಇದ್ದೇವೆ ಮತ್ತೆ ಯಕ್ಷಧ್ರುವ ಪಟ್ಲ ಪ್ರಶಸ್ತಿ ಕುರಿಯ ಗಣಪತಿ ಶಾಸ್ತ್ರಿ ತೆಂಕುತಿಟ್ಟಿನ ಅಗ್ರಮಾನ್ಯ ಭಾಗವತರು ಕಟೀಲು ಮೇಳದಲ್ಲಿ ನಿರಂತರ ಸುಮಾರು ಐವತ್ತು ವರ್ಷಗಳ ಕಾಲ ತಿರುಗಾಟ ಮಾಡಿದಂಥ ಶ್ರೇಷ್ಠ ಭಾಗವತರು ಕುರಿಯ ಗಣಪತಿ ಶಾಸ್ತ್ರಿ ಅವರಿಗೆ ಯಕ್ಷಧ್ರುವ ಪಟ್ಲ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ ಮತ್ತು ಯಕ್ಷಧ್ರುವ ಕಲಾ ಗೌರವಕ್ಕೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಗಣ್ಯಾತಿ ಗಣ್ಯರು ಆಯ್ಕೆಯಾಗಿದ್ದಾರೆ ವೈದಿಕ ಕ್ಷೇತ್ರದಲ್ಲಿ ನಮ್ಮ ಆಲಂಗಾರು ಈಶ್ವರ ಭಟ್ರು ಮತ್ತು ಮಾಧ್ಯಮ ಕ್ಷೇತ್ರದಲ್ಲಿ ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ವಿಶ್ವೇಶ್ವರ ಭಟ್ರು ವಿಶ್ವವಾಣಿ ಪತ್ರಿಕೆಯ ವಿಶ್ವೇಶ್ವರ ಭಟ್ರು ಮತ್ತು ಭಾರತೀಯ ಸೇನೆಯಲ್ಲಿ ಕರ್ನಲ್ ನಿಟ್ಟೆಗುತ್ತು ಶರತ್ ಭಂಡಾರಿಯವರು ಸಾಹಿತ್ಯದಲ್ಲಿ ಡಾಕ್ಟರ್ ಬಿ ಎ ಅವರು ಕಲಾ ಸಂಘಟನೆಯಲ್ಲಿ ರಂಗಮನೆ ರಿಜಿಸ್ಟರ್ಡ್ ಸುಳ್ಯ ಇವರು ಮತ್ತು ಯಕ್ಷಗಾನದಲ್ಲಿ ಬಡಗುದಿಟ್ಟಿನಲ್ಲಿ ಹಿರಂಜಾಲ ಗೋಪಾಲಗಾಣಿಗರು ಯಕ್ಷಗಾನ ಮಹಿಳಾ ಮಹಿಳೆಯರಲ್ಲಿ ಡಾಕ್ಟರ್ ನಾಗವೇಣಿ ಮಂಚಿಯವರು ಯಕ್ಷಗಾನ ವೃತ್ತಿ ಜೀವನದ ಯಕ್ಷಗಾನದಲ್ಲಿ ಧರ್ಮಸ್ಥಳ ಮೇಳದ ವಸಂತಗೌಡ ಕಾಯರ್ ತಡ್ಕವರು ಶಾಸ್ತ್ರೀಯ ಸಂಗೀತದಲ್ಲಿ ವಿದ್ವಾನ್ ಎಂ ನಾರಾಯಣವರು ಹರಿಕಥೆಯಲ್ಲಿ ಶಂಕರನಾರಾಯಣ ಅಡಿಗ ಕುಂಬಳೆಯವರು ಮತ್ತು ರಂಗಭೂಮಿಯಲ್ಲಿ ಲಯನ್ ಕಿಶೋರ್ ಡಿ ಶೆಟ್ಟ್ರಿಯವರು ಭರತನಾಟ್ಯದಲ್ಲಿ ವಿದುಷಿ ಮಣಿಶೇಖರ್ ಅವರು ಕಂಬಳ ಕ್ಷೇತ್ರದಲ್ಲಿ ಪ್ರೊಫೆಸರ್ ಗುಣಪಾಲ ಕಡಂಬವರು ಯಕ್ಷಗಾನ ಹವ್ಯಾಸಿಯಲ್ಲಿ ದಾಮೋದರ ಶೆಟ್ಟಿ ಮಂಜೇಶ್ವರ ಅವರು ದೈವಾರಾಧನೆಯಲ್ಲಿ ನೋಣಯ್ಯ ನಲಿಕೆ ವಿಟ್ಲ ಹಾಗೂ ಸಂಜೀವ ಪರವ ಚುಕುಡ ಇವರು ಭಜನೆಯ ಕ್ಷೇತ್ರದಲ್ಲಿ ಲೋಕನಾಥಾಚಾರ್ಯವರು ಇಷ್ಟು ಮಂದಿಗೆ ಕಲಾಗೌರವ ನಡೆಯಲಿಕ್ಕೆ ದೃಶ್ಯ ಮಾಧ್ಯಮದ ಎಲ್ಲ ಬಂಧು ಮಿತ್ರರಿಗೆ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಈ ದಶಮ ಸಂಭ್ರಮದ ಕಾರ್ಯಕ್ರಮದ ನಿಮಿತ್ತ ಬಂದಂಥ ತಮಗೆಲ್ಲರಿಗೂ ಈ ಮೂಲಕ ನಾವು ಧನ್ಯವಾದಗಳನ್ನು ಅರ್ಪಣೆ ಮಾಡುತ್ತಾ ತಮ್ಮ ಮುಖಾಂತರ ಈ ಒಂದು ಕಾರ್ಯಕ್ರಮದ ವಿವರಗಳನ್ನು ದೇಶದಾದ್ಯಂತ ಅಲ್ಲ ರಾಷ್ಟ್ರದಾದ್ಯಂತ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ತಾವು ಪಸರಿಸಬಿ ಪಸರಿಸಿ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟನ್ನು ಇನ್ನಷ್ಟು ಉತ್ತಂಗ ಶಿಖರಕ್ಕೆ ಏರಿಸುವಲ್ಲಿ ತಮ್ಮ ಪಾತ್ರವು ಇನ್ನಷ್ಟು ನಿರ್ ನಿರ್ವಹಿಸುವಂತಾಗಲಿ ಅಂತ ಹೇಳುತ್ತಾ ತಮಗೆಲ್ಲರಿಗೂ ಶಿರವಾಗಿ ವಂದಿಸುತ್ತಾ ಈ ಕಾರ್ಯಕ್ರಮಕ್ಕೆ